ಇಲ್ಲ, ಬೇಡ, ನಿಮಗೆ ನಿಮ್ಮದೇ ಆದ ಇದು ಇದೆ.
ಸದಾಶಿವ ಶೆಣೈ ಅವರು ಐದು ವರ್ಷಗಳ ಕಾಲ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿ ಅನೇಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಮಾಧ್ಯಮ ಕ್ಷೇತ್ರದ ಜೊತೆಗೆ ಚಿತ್ರರಂಗದ ಸಹ ಒಡನಾಟ ಸಹ ಅವ್ರಿಗಿದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರನ್ನೂ ಪ್ರೀತಿಯಿಂದ ಶೆಣೈ ಸರ್ ಅವ್ರನ್ನ ಸ್ನೇಹದಿಂದ ಅವ್ರನ್ನ ಪ್ರೀತಿಸ್ತಾರೆ. ಮತ್ತು ಜೊತೆಗೆ ಈ ಕ್ಷೇತ್ರದ ಅಭಿವೃದ್ಧಿಗೂ ಸಹ ಅವರು ನಮ್ಮ ಜೊತೆ ಏನೋ ಸಲಹೆಗಳಿದೆ ಮತ್ತು ಏನಾದರೂ ವಿಚಾರಗಳಿದ್ರೆ ಖಂಡಿತವಾಗ್ಲೂ ಅವರು ಸಲಹೆಗಳು ಕೊಡ್ತಾರೆ. ಹೋಗ್ತಕ್ಕಂಥ ದಾರಿನೂ ಸಹ ನಮಗೆ ಆಗಾಗ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರೆಸ್ ಕ್ಲಬ್ಬಿಂದ ಏನು ವಿತರಣೆ ಮಾಡ್ತಕ್ಕಂಥ ವಾರ್ಷಿಕ ಜೀವಮಾನದ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಜೀವಮಾನದ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ ತುಂಬ ಸಂತೋಷದ ವಿಚಾರ. ಆ ನಿಟ್ಟಿನಲ್ಲಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು, ಇವತ್ತೆಲ್ಲ ವಾರ್ಡ್ನ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲಿ ಬಹಳ ಪ್ರೀತಿಯಿಂದ ಹೊಸ ವರ್ಷದ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ನಾವು ಇವತ್ತು ಅವರಿಗೆ ಸಲ್ಲಿಸಿದ್ದೇವೆ. ಅದೇ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕ್ಷೇ ಆ ಕ್ಷೇತ್ರದಲ್ಲಿ ಇನ್ನೂ ಸೇವೆಯನ್ನು ಸಲ್ಲಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತೇನೆ. ಜೀವನದಲ್ಲಿ ಇರಬೇಕಾದ್ರೆ ಇವತ್ತು ಮಾದರಿ ಆಗಿರಬೇಕು. ಮತ್ತು ಮಾದರಿ ಆಗಿರ್ಬೇಕಾದ್ರೆ ಇವತ್ತು ನಮಗೆ ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಸಾಮಾನ್ಯ ಜನ ಸ್ಥಳೀಯವಾಗಿ ಮತ್ತು ಅವರ ಒಂದು ಆಶೀರ್ವಾದದಿಂದ ನಮಗೆ ಐದು ವರ್ಷಗಳ ಕಾಲ ಒಂದ್ಸಲ ಅವಕಾಶ ಕೊಡ್ತಾರೆ. ಐದು ವರ್ಷಗಳ ಕಾಲ ನಾವು ಅವಕಾಶ ಕೊಟ್ಟಾಗ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ, ಅವ್ರಿಗೆ ಮನೆ ಬಾಗಿಲಿಗೆ ಹೋಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಏನು ಬೇಸಿಕ್ಕಾಗಿ ಏನು ಕೇಳ್ತಾರೆ ಅವ್ರು, ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾರೆ. ಲೈಟ್ ಇರ್ಬೋದು, ರೋಡ್ ಇರ್ಬೋದು, ಮತ್ತು ರಸ್ತೆ ಅಭಿವೃದ್ಧಿ, ಸ್ವಚ್ಛತೆ ಬಗ್ಗೆ, ಇದೆಲ್ಲ ಮೂಲಭೂತ ಸೌಕರ್ಯಗಳನ್ನು ಬೇಸಿಕ್ ಏನು ಬೇಕು ಅದನ್ನು ನಾವು ಒದಗಿಸ್ಕೊಟ್ಟಾಗ ಆ ವ್ಯಕ್ತಿಗತವಾಗಿ ನಾವು ಅವರು ಜನಮಾನಸರು ಉಳಿತೀವಿ. ಇಲ್ಲ ಅಂದರೆ ನಾವೇನು ಮಾಡ್ತೀವಿ, ಬರೀ ಒಂದು ವರ್ಷದ ಆಯ್ಕೆ ಮಾಡ್ಕೊಂಡು ನಾವು ಬರೀ ಸುತ್ತಾಡ್ಕೊಂಡಿದ್ರೆ ಜನ ಏನು ಮಾಡ್ತೀವಿ, ನೆಕ್ಸ್ಟ್ ಟೈಮ್ ತಿರಸ್ಕರಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಮುಖಂಡರು ವಿಶೇಷವಾಗಿ ಕೋವಿಡ್ ಟೈಮಲ್ಲಂತೂ ನಾವು ಜನಗಳ ಮಧ್ಯೆನೇ ಇದ್ದು ಆ ಸಂದರ್ಭದಲ್ಲೂ ನಮಗೆ ಶೆಣೈ ಸಾರು ಸಹ ಅನೇಕ ಸಲಹೆಗಳನ್ನು ಕೊಟ್ಟಿದ್ದರು. ಮತ್ತು ನಮ್ಮೆಲ್ಲ ಮುಖಂಡರು, ನಮ್ಮ ಕಾರ್ಯಕರ್ತರಂತೂ ನಮಗೆ ಹಗಲಿರುಳು ಆ ಒಂದು ಕೋವಿಡ್ ಸಂದರ್ಭದಲ್ಲಿ ಮತ್ತು ನಾವು ಸೇವೆಯನ್ನು ಸಲ್ಲಿಸಿದ್ದೇವೆ. ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಹ ನಾವು ಜನ ಜನಗಳ ಮಧ್ಯೆ ಇದ್ದು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಮುಂದೆನೂ ಸಹ ಈ ಸಂದರ್ಭದಲ್ಲಿ ಸದಾ ಒಟ್ಟಿಗೆ ಏನು ಬೇಕು ಸರ್ಕಾರ ಇದೆ, ಆ ನಿಟ್ಟಿನಲ್ಲಿ ಏನೇನು ಸೌಲಭ್ಯಗಳು ಬೇಕು ತಲುಪಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತೊಮ್ಮೆ ಎಲ್ಲ ನಾಡಿನ ಸಮಸ್ತ ಜನತೆಗೂ ಸಹ ನಾನು ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಶುಭಾಶಯವನ್ನು ಕೊಡ್ತೇನೆ.
ಇವತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಕಾಲಿಟ್ಟಿದೆ. ಆ, ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಅಧಿಕ ಶುಭಾಶಯಗಳು.